news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ತುಮಕೂರು ಲೋಕಸಭಾ ಕ್ಷೇತ್ರದ ಚುನಾವಣೆ ಪ್ರಚಾರ ಹಾಗೂ ಪಕ್ಷ ಸೇರ್ಪಡೆಗೆ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಗೌಡ ಅವರ ನೇತೃತ್ವದಲ್ಲಿ ತುರ್ತು ಪತ್ರಿಕಾಗೋಷ್ಠಿ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಲೋಕಸಭಾ ಚುನಾವಣೆ ಹತ್ತಿರ ಆಗ್ತಾ ಇದ್ದಂತೆ ರಾಜಕೀಯ ಪಕ್ಷಗಳಲ್ಲಿ ಚುರುಕಿನ ಸಿದ್ಧತೆ. ತುಮಕೂರು ಲೋಕಸಭಾ ಚುನಾವಣೆ ಪ್ರಚಾರ ಹಾಗೂ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಕೊರಟಗೆರೆ ರಾಜೀವ್ ಭವನ ಮುಂಭಾಗದಲ್ಲಿ ಬೃಹತ್ ವೇದಿಕೆ ಸಿದ್ಧ. ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಗೌಡ ಅವರ ನೇತೃತ್ವದಲ್ಲಿ ತುರ್ತು ಪತ್ರಿಕಾಗೋಷ್ಠಿ. ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಮುಖಂಡರು ಬಿಜೆಪಿ ಜೆಡಿಎಸ್ ಪಕ್ಷ ತೊರೆದು ನಾಳೆ ರಾಜೀವ್ ಭವನದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಗೃಹ ಮಂತ್ರಿಗಳ ಸಮ್ಮುಖದಲ್ಲಿ ನಾಳೆ ಅಧಿಕೃತ ಸೇರ್ಪಡೆಯಾಗಲಿರುವ ಬಿಜೆಪಿ ಜೆಡಿಎಸ್ ಮುಖಂಡರು. ಲೋಕಸಭಾ ಚುನಾವಣೆಯ ಪ್ರಚಾರದ ಮೊದಲ ಸಭೆ ಇದಾಗಿದೆ ಎಂದ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಗೌಡ. ಸುಮಾರು 5,000 ಜನರು ಸೇರುವ ನಿರೀಕ್ಷೆ ಇದೆ. ಬರುವ ಜನರಿಗೆ ಯಾವುದೇ ತೊಂದರೆಯಾಗದಂತೆ ಎಲ್ಲ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಎಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್. ಇದೇ ಸಂದರ್ಭದಲ್ಲಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಶ್ವಥ್ ನಾರಾಯಣ್, ಮಹಿಳಾ ಘಟಕದ ಅಧ್ಯಕ್ಷೆ ಜಯಮ್ಮ, ಪ್ರಚಾರ ಸಮಿತಿ ಅಧ್ಯಕ್ಷ ಇಸ್ಮಾಯಿಲ್ ಸೇರಿದಂತೆ ಎಲ್ಲಾ ಮುಖಂಡರು, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ನಿನ್ನೆ ತಾನೇ ಮಧುಗಿರಿ ಚಿಕ್ಕದಾಳಮಠದಲ್ಲಿ ಅವರು ಒಂದು ದೇವಸ್ಥಾನದ ಪೂಜೆಯನ್ನು ಮುಗಿಸಿದ್ದಾರೆ. ನಾಳೆ ನಮ್ಮ ಚುನಾವಣಾ ಪ್ರಚಾರದ ಸಭೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಸುದ್ದಿ ವಿಸ್ತಾರ ಆಗಬೇಕು, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಭಾಗವಹಿಸೋದು ಈ ವಿಷಯ ಗೊತ್ತಾಗಲಿ ಅಂತ ತಮ್ಮ ಮೂಲಕ ನಾನು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿ ಮಾಡ್ಕೊಂಡು, ಈ ಒಂದು ಸಮಾವೇಶಕ್ಕೆ, ನಾಳೆ ನಡೆಯುವಂಥ ಸಮಾವೇಶದಲ್ಲಿ ಸುಮಾರು 3,000ದಿಂದ 4,000 ಜನ ಭಾಗವಹಿಸ್ತಾರೆ. ತಾಲೂಕಿನಾದ್ಯಂತ ಈಗಾಗಲೇ ನಾವು ವಾಹನ ವ್ಯವಸ್ಥೆ ಎಲ್ಲವನ್ನು ಮಾಡಿದ್ದೀವಿ. ಅವರೆಲ್ಲರೂ ನಮ್ಮ ಕಾರ್ಯಕರ್ತರೆಲ್ಲ ಭಾಗವಹಿಸಿ ನಮ್ಮ ಮುಖಂಡರುಗಳು ಏನು ನಮ್ಮ ಪಕ್ಷದ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವು ಲೋಕಸಭಾ ಚುನಾವಣೆ, ನಮ್ಮ ಜಿಲ್ಲೆಯಲ್ಲಿ 3 ಲೋಕಸಭಾ ಚುನಾವಣೆ ಬರುತ್ತೆ. ಒಂದು ಚಿತ್ರದುರ್ಗಕ್ಕೆ ಸಿರಾ ಮತ್ತು ಪಾವಗಡ ಬರುತ್ತೆ, ಬೆಂಗಳೂರು ಗ್ರಾಮಾಂತರ ಕುಣಗಲ್ ಬರುತ್ತೆ. ಅದೇ ರೀತಿ ಇಲ್ಲಿರ್ತಕ್ಕಂಥ 8 ಕ್ಷೇತ್ರದಲ್ಲೂ ನಾವೀಗಾಗಲೇ 4 ಕ್ಷೇತ್ರದಲ್ಲಿ ನಮ್ಮ ಶಾಸಕರಿದ್ದಾರೆ, 2 ಕ್ಷೇತ್ರದಲ್ಲಿ ಜನತಾದಳ ಶಾಸಕರಿದ್ದಾರೆ, 2 ಕ್ಷೇತ್ರದಲ್ಲಿ BJP ಶಾಸಕರಿದ್ದಾರೆ. ನಾವು 4 ಜನ ಶಾಸಕರು ಇರೋದ್ರಿಂದ ಅದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಇಬ್ಬರು ಪ್ರಮುಖ ಮಂತ್ರಿಗಳಿದ್ದಾರೆ. ಅವರ ಏನು ಪರಮೇಶ್ವರ್ ಅವರು, ರಾಜಣ್ಣನವರ ನೇತೃತ್ವದಲ್ಲಿ ನಾವು 100ಕ್ಕೆ 100 ಮುದ್ದಹನುಮೇಗೌಡರನ್ನ ಈ ಸರಿ ಗೆದ್ದೇ ಗೆಲ್ಲಿಸ್ತೀವಿ. ಅತ್ಯಂತ ಅಧಿಕ ಬಹುಮತದಿಂದ ಗೆಲ್ಲುವಂಥ ಅವಕಾಶ ನಮಗಿದೆ. ಯಾಕಂದರೆ ನಮ್ಮ ಪಕ್ಷದಿಂದ ಕೊಟ್ಟಿರ್ತಕ್ಕಂಥ ಏನು ಗ್ಯಾರಂಟಿ, 5 ಗ್ಯಾರಂಟಿಗಳು ಈಗಾಗಲೇ ನಾವು ಸಕ್ಸಸ್ ಆಗಿದ್ದೀವಿ. ಜನ ಮಾತಾಡ್ಕೊಳ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು, ನಮ್ಗೆ ಒಳ್ಳೊಳ್ಳೆ ಒಂದು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ ಅಂತ ಕಾರ್ಯಕರ್ತರು ಮತ್ತು ಮುದ್ದಹನುಮೇಗೌಡರು ಅಭಿಮಾನಿಗಳು ಎಲ್ಲರೂ ಸೇರಲಿ ಅಂತ ಹೇಳಿ ನಿಮ್ಮ ಮೂಲಕ ಮನವಿ ಮಾಡಿಕೊಂಡು ಈ ಒಂದು ಗೋಷ್ಠಿಯಲ್ಲಿ ತಾವೆಲ್ಲ ಉಪಸ್ಥಿತರು ತಮಗೂ ಸೇರಿ ನನ್ನ ಮಾತು ಮುಗಿಸ್ತೀನಿ. ಅದೇ ರೀತಿ ಈಗ ಅಶ್ವಥ್ರವರು ಮಾತಾಡ್ತಾರೆ.
ಬರಲಿ ಅಂತ ಆಶಿಸ್ತಾ, ಮತ್ತೆ ಏನಿವತ್ತು ಅಲಯನ್ಸ್ BJP JDS alliance ಮಾಡಿಸ್ಕೊಂಡು ಹೊರಟಿದ್ದಾರೆ, ಅದರಲ್ಲಿ JDSಗೆ ನೆಲೆ ಇಲ್ಲ ಅಂತ ಎಲ್ಲರಿಗೂ ಗೊತ್ತಾಗಿ ಸುಮಾರು ಜನ JDSನ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ, ಬಿಜೆಪಿಯಿಂದಲೂ ಸೇರ್ಪಡೆ ಆಗ್ತಾರೆ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನಾದ್ರೂ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇರಬೇಕು. ನುಡಿದಂತೆ ನಡೆದಿದ್ದಾರೆ ಸಿದ್ದರಾಮಯ್ಯನವರು. ಏನ್ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ ಮೇಲೆ ಮಹಿಳೆಯ ಸಬಲೀಕರಣ ಇರ್ಬೋದು, ಮಹಿಳೆಯರಿಗೆ 2000 ಕೊಡೋದಿರ್ಬೋದು, ಕರೆಂಟ್ ಫ್ರೀ ಇರ್ಬೋದು, ಉಚಿತ ಅಕ್ಕಿ ಇರ್ಬೋದು, ಬಸ್ ಪ್ರಯಾಣ ಇರ್ಬೋದು, ಎಲ್ಲದೂ ಕೂಡ ಅನುಕೂಲ. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಮಾಡದಂತ ಗ್ಯಾರಂಟಿಗಳನ್ನ ನಮ್ಮ ರಾಜ್ಯದಲ್ಲಿ ಕೊಟ್ಟು ಇದನ್ನ ಹೆಂಗ್ ಮಾಡ್ತಾರೆ ಅಂತ ವಿರೋಧ ಪಕ್ಷದವ್ರು ಕೇಳ್ತಾರೆ. ಅದನ್ನ ನುಡಿದಂತೆ ನಡೆದು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ಮೊದಲನೇದು MP seat ಗೆಲ್ಲೋದ್ರ ಮುಖಾಂತರ ಇಲ್ಲಿ ತುಮಕೂರು ಜಿಲ್ಲೆಯಿಂದಲೇ ಪ್ರಾರಂಭ ಮಾಡಬೇಕು ಅಂತ ಹೇಳ್ತಾ
ಈ ಒಂದು ತುರ್ತು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು. ಹಾಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ.
3-3-2024ನೇ ಬುಧವಾರ ಬೆಳಗ್ಗೆ 10:30ಕ್ಕೆ ತುಮಕೂರು ಲೋಕಸಭಾ ಚುನಾವಣೆ 24 ಪ್ರಚಾರ ಸಭೆ ಮತ್ತು ಪಕ್ಷ ಸೇರ್ಪಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ಜಿಲ್ಲಾ ಮಟ್ಟದ ಎಲ್ಲ ಮುಖಂಡರುಗಳು ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಮಧುಗಿರಿ ಕ್ಷೇತ್ರದ ಶಾಸಕರು ಹಾಗೂ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣವರು, KSRTC ಅಧ್ಯಕ್ಷರು ಹಾಗೂ ಶಾಸಕರಾದಂಥ ಶ್ರೀನಿವಾಸ್ ಅವರು ಹಾಗೂ ಎಲ್ಲ ಶಾಸಕ ಮಿತ್ರರು ಹಾಗೂ ಮಾಜಿ ಶಾಸಕರುಗಳು ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷ.
MP election ನಿಂತವ್ರೆ. ನಾವೆಲ್ಲ ಹೆಚ್ಚಿನದಾಗಿ ಮಹಿಳೆಯರನ್ನೆಲ್ಲ ಹೆಚ್ಚಿನದಾಗಿ ಕರ್ಕೊಂಡ್ಬಂದು ಅವ್ರಿಗೆಲ್ಲ ನಾವು ನಾಳೆ ಸಂಭ್ರಮಾಚರಣೆ ಮಾಡ್ತೀವಿ. ಮತ್ತೆ ಮುಂದೆ ಮಾತಿನಂತೆ ನಡ್ಕೊಂತೀವಿ. ಮಾತೇ ಸಾಧನೆ ಆಗಲ್ಲ, ಸಾಧನೆ ಮಾಡೇ ಮಾತಾಗುತ್ತೆ. ಈ ಒಂದು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸ್ವಾಗತಿಸಿದ ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಗೌಡರು, ಏನು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಮುದ್ದಹನುಮೇಗೌಡರನ್ನ ಗೆಲ್ಸೋದಕ್ಕೆ ಕೊರಟಗೆರೆಯಿಂದಲೇ ನಾವು ಪ್ರಚಾರನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯದ ಗೃಹ ಸಚಿವರು ಆದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶದಂತೆ ನಾವು ನಾಳೆ ಈ ಒಂದು ಕಾರ್ಯಕ್ರಮ
news Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.